ಇಂದು ಕರಾವಳಿಯಲ್ಲಿ ಬಂದ್ ಆಯ್ತು, ನಾಳೆ ಕಾಫಿನಾಡಿನಲ್ಲಿ Suhas Shetty ಹತ್ಯೆ ಖಂಡಿಸಿ ನಾಳೆ ಆಲ್ದೂರು ಬಂದ್. ಕಾಫಿನಾಡಿನಲ್ಲಿಯೂ ಬಂದ್ಗೆ ಕರೆ ಕೊಟ್ಟ ಹಿಂದೂ ಹಿತರಕ್ಷಣಾ ಸಮಿತಿ. ನಾಳೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6ರವರೆಗೆ ಬಂದ್ಗೆ ಕರೆ. ಬಂದ್ ಕರೆಗೆ ಸ್ಪಂದಿಸ್ತಾರ ಆಲ್ದೂರಿನ ಜನತೆ? ಅಂಗಡಿ ಮುಂಗಟ್ಟು ಮುಚ್ಚಿ ಬಂದ್ಗೆ ಸಹಕಾರ ಕೊಡ್ತಾರೆ. ಮಂಗಳೂರಿನ ಬಜ್ಪೆಯ ಕಿನ್ನಿಪದವು ಅನ್ನುವಲ್ಲಿ ಹಿಂದೂ ಕಾರ್ಯಕರ್ತ Suhas Shetty ಅವರನ್ನ ನಿನ್ನೆ ರಾತ್ರಿ 8:30ರ ಸುಮಾರಿಗೆ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಈ ಹತ್ಯೆಯನ್ನ ಖಂಡಿಸಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಹಿಂದೂ ಸಂಘಟನೆಗಳು ಬಂದ್ಗೆ ಕರೆ ಕೊಟ್ಟಿದ್ವು. ಇದರ ಬೆನ್ನಲ್ಲೇ ನಾಳೆ ಕಾಫಿನಾಡಿನಲ್ಲೂ ಕೂಡ ಬಂದ್ಗೆ ಹಿಂದೂ ಹಿತರಕ್ಷಣಾ ಸಮಿತಿ ಕರೆ ಕೊಟ್ಟಿದೆ. ನಾಳೆ ಆಲ್ದೂರ್ನಲ್ಲಿ ಬಂದ್ಗೆ ಕರೆಯನ್ನ ಕೊಟ್ಟಿದೆ. ನಾಳೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6ರವರೆಗೆ ಬಂದ್ಗೆ ಕರೆಯನ್ನ ಕೊಡಲಾಗಿದೆ. ಹಾಗಾದ್ರೆ ಬಂದ್ಗೆ ಆಲ್ದೂರಿನ ಜನತೆ ಸ್ಪಂದಿಸ್ತಾರಾ ಅನ್ನೋದು ನಾಳೆ ಗೊತ್ತಾಗ್ಬೇಕಾಗಿದೆ. ಅಂಗಡಿ ಮುಂಗಟ್ಟು ಮುಚ್ಚಿ ಬಂದ್ಗೆ ಸಹಕರಿಸುವಂತೆ ಈಗಾಗಲೇ ಹಿಂದೂ ಹಿತರಕ್ಷಣಾ ಸಮಿತಿ ಮನವಿಯನ್ನ ಮಾಡಿಕೊಂಡಿದೆ. ಬಂದ್ಗೆ ಜನ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದು ನಾಳೆ ಗೊತ್ತಾಗ್ಬೇಕಾಗಿದೆ. ಇವತ್ತು ಕರಾವಳಿಯಲ್ಲಿ ಕರೆ ಕೊಟ್ಟಿದ್ದಂತಹ ಬಂದ್ಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಹಲವೆಡೆ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ಬಂದ್ಗೆ ಸಹಕರಿಸಿದ್ರು. ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿತ್ತು. ಖಾಸಗಿ ಬಸ್ಗಳು ಸೇರಿದಂತೆ ಸರ್ಕಾರಿ ಬಸ್ಗಳ ಓಡಾಟ ಕೂಡ ಬಂದಾಗಿತ್ತು. ಇನ್ನು ನಾಳೆ ಆಲ್ದೂರ್ನಲ್ಲಿ ಹಿಂದೂ ಹಿತರಕ್ಷಣಾ ಸಮಿತಿ ಬಂದ್ಗೆ ಕರೆ ಕೊಟ್ಟಿದೆ.
ಪಹಲ್ಗಾಂವ್ನಲ್ಲಿ ಆಗಿರುವಂತಹ ಹಿಂದೂ ಹತ್ಯೆಗಳನ್ನ ಖಂಡಿಸಿ, ಹಾಗೆ ಮಂಗಳೂರಿನಲ್ಲಿ ನಮ್ಮ ಹಿಂದೂ ಸಂಘಟನೆಯ ಕಾರ್ಯಕರ್ತ Suhas Shetty ಅಣ್ಣನವರ ಒಂದು ಹತ್ಯೆಯನ್ನು ಖಂಡಿಸಿ ಆಲ್ದೂರಿನಲ್ಲಿ ಹಿಂದೂ ಹಿತರಕ್ಷಣಾ ಸಮಿತಿಯ ವತಿಗೆ ಬಂದ್ನ ಕರೆ ಕೊಡಲಾಗಿದ್ದು,
ಅವರಿಗೆ ನಮ್ಮ BJP Aldur ಮಂಡಲದಿಂದ ಸಂಪೂರ್ಣ ಸಹಕಾರ ಕೊಟ್ಟು
ಎಲ್ಲ ಹಿಂದೂ ಸಮಾಜದ ಬಾಂಧವರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ಒಂದು ಬಂದ್ಗೆ ಪ್ರತಿಕ್ರಿಯಿಸಬೇಕು. ಹಾಗೆ
ಬೆಳಿಗ್ಗೆ 10 ಗಂಟೆಗೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಎಲ್ಲ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆ ಆಗಮಿಸಿ
ಬಂದ್ ಕರೆಯನ್ನು ಎಲ್ಲ ಸಮಸ್ತ ಹಿಂದೂಗಳು ಬಂದು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.
Offer, offer, offer! ಏನಿಲ್ಲ, ಯಾವುದಿಲ್ಲ, ಇಲ್ಲಿ ಎಲ್ಲವೂ ಇದೆ. ಎಲ್ಲ ಅಂದ್ರೆ ಎಲ್ಲ. ದಿನಸಿ ಐಟಮ್ಸ್ ನಿಂದ ಹಿಡಿದು ಎಲ್ಲ ಗೃಹ ಬಳಕೆಯ ವಸ್ತುಗಳು, ಬಟ್ಟೆ, ಕಾಸ್ಮೆಟಿಕ್ಸ್ ಸೇರಿದಂತೆ ಪ್ರತಿಯೊಂದು ವಸ್ತುಗಳ ಮೇಲೆ ಇದೀಗ ಭರ್ಜರಿ ಆಫರ್.
ತಾಜಾ ತಾಜಾ ತರಕಾರಿ ಕೂಡ ಫ್ರೆಶ್ ಸ್ಟೋರ್ನಲ್ಲಿ ಲಭ್ಯ. ವಿಶೇಷ ಸೂಚನೆ: 3000ಕ್ಕೂ ಅಧಿಕ ಮೌಲ್ಯದ ಖರೀದಿಗೆ SBI card ಮೇಲೆ 10% ಇನ್ಸ್ಟೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸಿಗಲಿದೆ. ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ 30ರಿಂದ ಮೇ 4ರವರೆಗೆ ನಿಮ್ಮ ಸ್ಮಾರ್ಟ್ ಬಜಾರ್ನಲ್ಲಿ. ಇಂದೇ ಭೇಟಿ ಕೊಡಿ ಸ್ಮಾರ್ಟ್ ಬಜಾರ್, KM road, Annapurna ಆಸ್ಪತ್ರೆ ಎದುರು, ಜಯನಗರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.